ಬೆಳಗ್ಗೆ ಸಾಮಾನ್ಯ ಸಭೆ ಪ್ರಾರಂಭ ಆದಾಗ ನಾನು ಎಲ್ಲ ಸದಸ್ಯರಿಗೂ ಫಸ್ಟು ಪ್ರಾರಂಭ ಹಂತದಲ್ಲೇ ಒಂದು ರಿಕ್ವೆಸ್ಟನ್ನು ಮಾಡಿಕೊಂಡೆ. 5 ನಿಮಿಷ ಕಾಲಾವಕಾಶ ಒಬ್ಬರು ಸದಸ್ಯರಿಗೆ ಕೊಡ್ತೀನಿ, ದಯವಿಟ್ಟು ಮಧ್ಯೆ ಮಧ್ಯೆ ಯಾರು ನಿಂತು ಮಾತಾಡೋದು, ಗಲಾಟೆ ಮಾಡೋದು ಮಾಡಬೇಡಿ. ನಿಮ್ಮ ನಿಮ್ಮ ವಾರ್ಡ್ನಲ್ಲಿರುವಂಥ ಸಮಸ್ಯೆಗಳನ್ನು, ನಿಮ್ಮ ಏನು ನಿಮಗೆ ಕುಂದುಕೊರತೆ ಇದೆ ಅದನ್ನು ನೀವು ಮಂಡನೆ ಮಾಡಿರಿ, 5 ನಿಮಿಷ ಕಾಲಾವಕಾಶ ಕೊಡ್ತೀನಿ ಅಂತ ಹೇಳಿದ್ವಿ. ಅದೇ ಪ್ರಕಾರ ಫಸ್ಟು ಪ್ರಾರಂಭದಲ್ಲಿ ಸುಂದರೇಶ್ ಅವರು ಎದ್ದು 5 ನಿಮಿಷಗಳು ಮಾತಾಡಿದರು, ಎಲ್ಲರೂ ಶಾಂತವಾಗಿ ಕೂತ್ಕೊಂಡ್ರು. ಎರಡನೇ ಅವಧಿಯಲ್ಲಿ ಆಸಿಫ್ ಅವರು ಎದ್ರು, ಆಸಿಫ್ ಅವ್ರ ಸರದಿ ಬಂತು, ಅವ್ರು ಎದ್ದು ನಿಂತ್ಕೊಂಡಿದ್ರು, ಅವ್ರಿಗೆ ಕಾಲಾವಕಾಶ ಕೊಟ್ಟೆ. ಅವರು ಕಾಲಾವಕಾಶ ಕೊಟ್ಟು ಅವ್ರು ಮಾತಾಡ್ಬೇಕಾದ್ರೆ 4 ಜನ ಎದ್ದು ನಿಂತ್ಕೊಂಡ್ರು ಅವ್ರ ಕಡೆಯಿಂದ. ಆಮೇಲೆ ನಾನು ಹೇಳಿದೆ ಕುತ್ಕೊಳ್ರಿ ಈಗ, ಯಾಕೆಂದರೆ ಎಲ್ಲರಿಗೂ ಒಂದೇ ನ್ಯಾಯ, ಇಲ್ಲಿ ಮೆಂಬರ್ ಆದರೆ 21 ಜನಿಗೂ ಒಂದೇ ನ್ಯಾಯ ಇರುತ್ತೆ, ಅಜೆಂಡದ ಪ್ರಕಾರ ಮೀಟಿಂಗ್ ನಡಿಬೇಕು, ದಯವಿಟ್ಟು ಕುತ್ಕೊಳ್ರಿ, ಅಭಿವೃದ್ಧಿಗೆ ಯಾವುದೇ ಘರ್ಷಣೆ ಗೊಂದಲಗಳನ್ನು ಮಾಡಬೇಡಿ ಅಂತ ನಾನು ತುಂಬ ರಿಕ್ವೆಸ್ಟ್ ಮಾಡ್ಕೊಂಡೆ. ಆ ರಿಕ್ವೆಸ್ಟಿಗೆ ಯಾವುದೇ ರೀತಿ ಅವರು ಮನ್ನಣೆನ ಕೊಡಲಿಲ್ಲ. ಅವ್ರ ಉದ್ದೇಶ ಏನು ಅಂದರೆ ಸಾಮಾನ್ಯ ಸಭೆಯನ್ನು ನಡೆಸಬಾರ್ದು. ರಿಪ್ಪನ್ಪೇಟೆ ಈಗ ಏನು ಅಂದರೆ ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿ ಆಗ್ತಾ ಇದೆ, ನಿಮಗೆ ಗೊತ್ತಿದ್ದಂಗೆ ಎಲ್ಲ ಕಡೆ ರಸ್ತೆಗಳಾಗ್ತಾ ಇದೆ. ಕುಡಿಯೋ ನೀರಿಲ್ಲ ಅಂತ ಹೇಳಿದಾಗ 3 ಬೋರ್ವೆಲ್ಲನ್ನು ಒಂದೇ ದಿನದಲ್ಲಿ ನಾವು ಕರೆಸಿ ಆ ಕೆರಳಿಗಾಗಲಿ ಇದಕ್ಕಾಗಲಿ ನೀರು ಕೂಡ ವ್ಯವಸ್ಥೆ ಮಾಡ್ತಾ ಇದ್ವಿ. ಶಾಸಕರ ಅನುದಾನದಲ್ಲಿ ಏನೇ ಇದ್ರೂ ಕೂಡ ನಾವು ಗ್ರಾಮ ಪಂಚಾಯತಿಲಿ ಅನುದಾನ ಇದೆಯೋ ಇಲ್ಲೋ ನೋಡ್ದೇನೆ MLA ಹತ್ರ ನಾವು ರಿಕ್ವೆಸ್ಟ್ ಮಾಡಿಕೊಂಡು ಅನುದಾನಗಳನ್ನು ತಂದು ಕೆಲಸ ಮಾಡೋ ಕೆಲಸಗಳನ್ನು ನನ್ನ ಪೀರಿಯಡಲ್ಲಿ ಒಳ್ಳೆ PDOನೂ ಇದ್ದಾರೆ, ಒಳ್ಳೆ ಕೆಲಸಗಳು ಆಗ್ತಾ ಇದೆ. ನಾನು ಅಧ್ಯಕ್ಷ ಆದಾರಿಂದನೂ ಫಸ್ಟ್ ಒಂದು ತಿಂಗಳಿಂದ ರಾಜೀನಾಮೆ ಕೇಳ್ತಾ ಇದ್ದಾರೆ. ಆದ್ರೆ ಏನು ಉದ್ದೇಶ ಅಂತ ಗೊತ್ತಿಲ್ಲ. ಅಥವಾ ರಿಪ್ಪನ್ಪೇಟೆ ಈ ಇವರು ಕೈಯಲ್ಲಿ ಅಭಿವೃದ್ಧಿ ಮಾಡಿ ರಿಪ್ಪನ್ಪೇಟೆ ಒಳ್ಳೆ ಹೆಸರು ಬಂದು ಮುಂದೆ ಎಲೆಕ್ಷನ್ಗೆ ಅಮ್ಮ ನಿಂತು ಗೆದ್ದು ಬಿಡುತ್ತೆ ಅನ್ನೋ ಉದ್ದೇಶನೋ, ಅಥವಾ ಮುಂದಿನ ಎಲೆಕ್ಷನ್ ಗುರಿ ಇಟ್ಕೊಂಡು ಅವರು ಆ ರೀತಿ ಮಾಡ್ತಾ ಇದ್ದಾರೋ ನನಗೊಂದು ಅರ್ಥ ಆಗ್ತಾ ಇಲ್ಲ. ಒಂದನೇ ತಿಂಗಳಿಂದ ಅಧ್ಯಕ್ಷರು ರಾಜೀನಾಮೆ ಕೊಡಬೇಕು, ಅಧ್ಯಕ್ಷರು ರಾಜೀನಾಮೆ ಕೊಡಬೇಕು ಅನ್ನೋದು ಬಿಟ್ರೆ ಬೇರೆ ಮಾತಿಲ್ಲ ಸಾಮಾನ್ಯ ಸಭೆಯಲ್ಲಿ. ಪ್ರತಿ ಸರಿನೂ ಅದೇ, ಯಾವುದೇ ವಿಚಾರಕ್ಕೆ ಯಾರೇ ಗೊಂದಲ ಮಾಡ್ಕೊಂಡ್ಲಿ, ಯಾರೇ ಚರ್ಚೆ ಮಾಡ್ಕೊಂಡ್ಲಿ, ಲಾಸ್ಟ್ ಕೊನೆ ಹಂತಕ್ಕೆ ಬರೋದು ಅಧ್ಯಕ್ಷರು. ಮಂಜುಳಮ್ಮ ಅವರು 2 ವರ್ಷ ಅಧ್ಯಕ್ಷರಾಗಿ 2.5 ವರ್ಷ ಕೆಲಸ ಮಾಡಿದ್ದಾರೆ. ಅವರು ಮಾಡಿದಾಗ ನಾವು ಶಾಂತರಾಗಿ ಕೂತು ನಮ್ಮ ಕಡೆಯವ್ರು 11 ಜನನೂ ಏನು ರಿಪ್ಪನ್ಪೇಟೆ ಅಭಿವೃದ್ಧಿಗೆ ಬೇಕು ಸಹಕಾರ ಕೊಡ್ತಿದ್ವಿ. ಆಯಮ್ಮ ಒಂದೇ ಮೀಟಿಂಗಿಂದನೇ ಗಲಾಟೆ, ಮೀಟಿಂಗಿಗೆ ಬಂದು ಸ್ಟಾರ್ಟಿಂಗಿಂದನೇ ನಾನು ಸುಳ್ಳು ಹೇಳಿದ್ರೆ ಲೈವ್ ಇದೆ, ಆಮೇಲೆ ಆನ್ಲೈನ್ ಮೀಟಿಂಗಲ್ಲಿ ನಮ್ಮ CC camera ಇದೆ, ಬೇಕಾದರೆ ನೀವು ಪೇಪರ್ನವರು ತಗ್ಸ್ಕೋಬೋದು, 10 ತಿಂಗಳು ಹಿಂದಿಂದ ತಗ್ಸ್ಕೊಳ್ರಿ.
CCTV ಯಾಕೆ ಆಫ್ ಆಗಿದೆ ಹಾಗಾದ್ರೆ?
ಇಲ್ಲ, ಆಫ್ ಆಗಿಲ್ಲ, CCTV ಇದೆ. ನಾನು ಈಗ ಈ PDO ಬಂದಮೇಲೆ ಹಿಂದೆ ಒಂದು 2-3 ತಿಂಗಳು ಡ್ರಾಪ್ ಆಗಿತ್ತು, ಆಮೇಲೆ ಸರಿ ಮಾಡಿಸಿ CCTVನ ಎಲ್ಲ ಕಡೆ ಆನ್ ಇದೆ, ಈಗೇನು ಪ್ರಾಬ್ಲಮ್ ಇಲ್ಲ, ಬೇಕಾದ್ರೆ ತಗ್ಸ್ಕೊಂಡು ನೋಡ್ರಿ. ಆ ಮಂಜುಳಮ್ಮ ಪ್ರತಿ ಮೀಟಿಂಗಲ್ಲೂ ಗಲಾಟೆ. ಅವ್ರಿಗೆ ಏನು ಗೊತ್ತಾ, ಧನಲಕ್ಷ್ಮಿ ಪೀರಿಯಡಲ್ಲಿ ರಿಪ್ಪನ್ಪೇಟೆಯಲ್ಲಿ ಯಾವುದೇ ಕೆಲಸಗಳು ಆಗಬಾರ್ದು. ಹಿಂದೆ ಅವರು ಇನ್ನೂ ಒಂದು ತಪ್ಪು ಮಾಡಿದ್ದಾರೆ, ದೊಡ್ಡ ತಪ್ಪು ಮಾಡಿದ್ದಾರೆ. 40 ಲಕ್ಷ ರೂಪಾಯಿ ಆಕ್ಷನ್ ಪ್ಲಾನ್ ಇಲ್ಲದೆ ಕೆಲಸನ ಮಾಡಿದ್ದಾರೆ, ಅದು ಕಾನೂನು ಬಾಹಿರ.
ಅದನ್ನ ಕೂಡ ನಾನು ಮುಚ್ಚಾಕಬೇಕು ಅಂತೇಳಿ ನನಗೆ ತುಂಬ ಪ್ರೆಷರನ್ನು ಹಾಕಿದ್ರು.
ಎಷ್ಟು ಲಕ್ಷ?
40 ಲಕ್ಷ ರೂಪಾಯಿ ಆಕ್ಷನ್ ಪ್ಲಾನ್ ಮಾಡ್ದೇನೆ ಈ ಪಂಚಾಯತಿಲಿ ಕೆಲಸ ನಡೆದಿದೆ. ಈಗ ಆಕ್ಷನ್ ಪ್ಲಾನ್ ಇಲ್ಲದೆ ಯಾವುದೇ ಕೆಲಸಗಳನ್ನು ಮಾಡಬೇಕು ಅಂದರೆ ನಾವೇನಾದರೂ SC STಗಳಿಗೆ ಸಹಾಯಧನ ಕೊಡ್ಬೋದು, ತುಂಬ ಕಷ್ಟದಲ್ಲಿದ್ದವರಿಗೆ ಕೊಡ್ಬೋದು. ಬಿಟ್ಟರೆ ಈಗ ನಾನೊಂದು ಯಾವುದೋ ಒಂದು ದೊಡ್ಡ ಕೆಲಸ ಮಾಡ್ತೀನಿ ಅಂದರೆ ಅದಕ್ಕೆ ಆಕ್ಷನ್ ಪ್ಲಾನ್ ಬೇಕೇ ಬೇಕು. ಆ ಕೆಲಸನ ಮಾಡಿದಾರೆ ಅವರು. ಅದನ್ನು ಮುಚ್ಚಾಕ್ಲಿಕ್ಕೆ ನಾನು ಎಲ್ಲಿ ತೆಗಿತೀನೋ ಅನ್ನೋ ಭಯಕ್ಕೆ ಇರ್ಬೋದು, ನನ್ನನ್ನು ರಾಜೀನಾಮೆ ಕೊಡಿಸ್ಬೇಕು, ಕೆಳಗಿಳಿಸ್ಬೇಕು, ರಾಜೀನಾಮೆ ಕೊಡಿಸ್ಬೇಕು, ಕೆಳಗಿಳಿಸ್ಬೇಕು. ಇವತ್ತು ಕೂಡ ನೋಡ್ರಿ, ಅವರು ಒಬ್ಬರು ಸುಂದರೇಶ್ ಅವರು ಒಬ್ಬರು ಮೆಂಬರ್ ಮೇಲೆ ಗುಂಡಾಗಿರಿ ಮಾಡಿದ್ರು. ಗುಂಡಾಗಿರಿ ಮಾಡಿ ಅವ್ರಿಗೆ ಹೊಡೆಯಕ್ಕೆ ಹೋಗಿ ಕೆಟ್ಟ ಕೊಳಕ, ಸೂಳೆ ಮಗ, ಬೋಳಿ ಮಗ, ಇದು ನನ್ನ ಬಾಯಲ್ಲಿ ಬರಬಾರ್ದು ಅಂಥ ಪದಗಳು, ದಯವಿಟ್ಟು ಅಂಥ ಪದಗಳ ಅವಾಚ್ಯ ಶಬ್ದಗಳನ್ನು ಬೈದು ಗುಂಡಾಗಿರಿ ಮಾಡಿದಾಗ ನಾನೊಬ್ಳು ಅಧ್ಯಕ್ಷರಾಗಿ ಅದನ್ನು ಪ್ರೊಡಕ್ಟ್ ಮಾಡೋದು ನನ್ನ ಕರ್ತವ್ಯ. ಆ ಸಭೆಗೆ ನಾನೇನು ಮಾಡಬೇಕು, ಒಂದು ಶಾಂತಿ ಹಾಡಬೇಕು. ನೀವು ಯಾಕೆ ಈ ಥರ ಮಾಡ್ತೀರಾ, ನಿಮ್ದು ಏನಿದೆ ಉದ್ದೇಶ ಅಂತ ನಾನು ಕೇಳಿದಾಗ ಅವರು ನೀವು ಪ್ರೀ ಪ್ಲಾನ್ ಆಗಿ ಬಂದಿದ್ದೀರಿ ಅಂತ. ಅವರಿಗೆ ನಾನು ಯಾಕೆ ಕೇಳಿ ಪ್ರೀ ಪ್ಲಾನು? ಈಗ 21 ಜನ ಮೆಂಬರ್ ಇದ್ದಾರೆ, ನನ್ನನ್ನೇ ಕೇಳಿರೋ ಅಂತ ಅವ್ರು ಯಾಕೆ ಕ್ವಶನ್ ಹಾಕೊಂತ ಇದ್ದಾರೆ? ನಾನು ಅವ್ರಿಗೆ ಕೇಳಿದ್ದೀನಿ ಇಲ್ಲ ಅಂತೇಳಿ ಅವ್ರು ಯಾಕೆ ಆ ಥರ ಅನ್ಕೊಂಡ್ರು? ಈಗ ಕುಂಬಳಕಾಯಿ ಕಳ್ಳ ಅಂದ ತಕ್ಷಣ ನಾನೇ ಕಳ್ಳ ಅಂತ ನಾನು ಯಾಕೆ ಹೆಗಲು ಮುಟ್ಟು ನೋಡ್ಕೋಬೇಕು? ಇಲ್ಲಿರೋ ಮೆಂಬರ್ಗೆ ಯಾರಿಗಾರ ನಾನು ಕೇಳಿರ್ಬೋದು ಪ್ರೀ ಪ್ಲಾನ್ ಆಗಿದ್ದಾರೆ ಅಂತ, ಅಥವಾ ನನ್ಗೆ ಗೊತ್ತಿರ್ಬೋದು ಅದು ಇವ್ರು ಯಾರ್ಯಾರು ಪ್ರೀ ಪ್ಲಾನ್ ಮಾಡ್ಕೊಂಬಂದಾರಂತ ನನ್ನ ಗಮನಕ್ಕೆ ಬಂದಿರ್ಬೋದು ಅದು. ಆಮೇಲೆ ಅವ್ರ ಹೆಸರು ಹೇಳಿ ಹೆಸರು ಹೇಳಿ ಅಂದಾಗ ಹೆಸರು ಹೇಳಿದ್ರು ಕೂಡ ಅಲ್ಲ, ನಮಗೆ ಹೇಳಿರೋದು, ನನಗೆ ಹೇಳಿರೋದು, ನನಗೆ ಹೇಳಿರೋದು. ಇದೇನು ಇವರು ಅಭಿವೃದ್ಧಿ ಮಾಡೋಕ್ಕೆ ಬಿಡ್ತಾರೋ ಇಲ್ಲೋ ಗೊತ್ತಿಲ್ಲ. ಒಟ್ಟು ರಿಪ್ಪನ್ಪೇಟೆ ಕೆಲಸಗಳಂತೂ ಆಗ್ತಾ ಇದೆ ಒಳ್ಳೆ ರೀತಿಲಿ. ದಯವಿಟ್ಟು ನಾನು ಎಲ್ಲರ ಹತ್ರನೂ ಕೇಳ್ಕೊಳೋದಷ್ಟೇ, ಇನ್ನು ಜಾಸ್ತಿ ದಿನ ಸಮಯಾವಕಾಶ ಇಲ್ಲ. ಯಾರು ಗೆಲ್ತಾರೋ ಬಿಡ್ತಾರೋ ಜನ ತೀರ್ಮಾನ ಮಾಡ್ತಾರೆ. ಇವರು ಹೊರಗೆ ಹೋಗಿ ಕೂಗಿದ ತಕ್ಷಣ, ಇನ್ನೊಂದು ಕಡೆ ಕೂಗಿದ ತಕ್ಷಣ ಅದು ನಾವು ಗೆಲ್ಲ ಅಂತದಲ್ಲ. ಜನಗಳಿಗೆ ಏನು ಕೆಲಸ ಆಗಬೇಕು ದಯವಿಟ್ಟು ಮಾಡಲಿಕ್ಕೆ ಬಿಡಿ. ಜನಗಳಿಗೆ ಕುಡಿಯೋ ನೀರಿಲ್ಲ, ನಾನು ಪ್ರತಿ ಮೀಟಿಂಗಲ್ಲೂ ಹೇಳ್ತೀನಿ, ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿ, ಕರೆಂಟಿನ ವ್ಯವಸ್ಥೆ ಮಾಡಿ. ಸೊಳ್ಳೆಗಳು ಬಂದು ಹೋಸರಿ ಡೆಂಗು ಆಗಿ 2-3 ಜನ ಜೀವ ಕಳ್ಕೊಂಡ್ರು, ಅದನ್ನು ಸ್ವಚ್ಛತೆ ಮಾಡ್ತೀವಿ. ಪ್ರತಿ ಮೆಂಬರು ನೀವೇ ಮಾಡಿಸ್ಕೊಬರ್ರಿ, ಆ ಬಿಲ್ಲನ್ನು ಕೂಡ ಕೆಲಸ ನಾನು ಮಾಡ್ತೀನಿ ಅಂತ ಪ್ರತಿ ಮೀಟಿಂಗಲ್ಲೂ ಹೇಳಿದ್ದೀನಿ ನಾನು. ಅದ್ರ ಬಗ್ಗೆ ಒಂದು ಮೀಟಿಂಗಲ್ಲೂ ಚರ್ಚೆ ಇಲ್ಲ. ಪ್ರತಿ ಮೀಟಿಂಗಲ್ಲೂ ಲೇಔಟು ಬಾರು, ಲೇಔಟು ಬಾರು, ಇಷ್ಟೇನಾ ರಿಪ್ಪನ್ಪೇಟೆ ಅಭಿವೃದ್ಧಿ? ಹಂಗಾದ್ರೆ
ಅದು ಬೇರೆ ಎಲ್ಲ ಸದಸ್ಯರದಲ್ಲ,
ಎಲ್ಲ ಸದಸ್ಯರದ್ದು ಅಲ್ಲ,
ಕೆಲವು
ಕೆಲವು ಸದಸ್ಯರು ಮಾತ್ರ.
ಕೆಲವು ಸದಸ್ಯರು ಯಾರ್ಯಾರು ಹೊರ ಹೋಗಿದಾರೆ ಅವರೇ. ಇವತ್ತೇನು ಅಭಿವೃದ್ಧಿ ಬೇಡ ನಮಗೆ ಅಂತೇಳಿ ಹೊರ ಹೋಗಿದಾರೆ ಸ್ಟ್ರೈಕಿಗೆ, ಅವ್ರದ್ದು ಅದೇ ಬೇರೆ ಏನಿಲ್ಲ, ಲೇಔಟು ಬಾರು. ಪ್ರತಿ ಮೀಟಿಂಗಲ್ಲೂ ನೋಡ್ರಿ, ನನಗೆ ಗೊತ್ತಿದ್ದಂಗೆ 12 ತಿಂಗಳಿಂದ ಲೇಔಟು, ಕೊಲ್ಲಿ ಲೇಔಟಿಗೆ 12 ತಿಂಗಳಿಂದ ಒಂದು ಅರ್ಜಿ ಬರ್ತಾ ಇದೆ. ಹೆಚ್ಚು ಕಡಿಮೆ ನಮಗೂ ಉತ್ತರ ಕೊಟ್ಟು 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 ಸಾಕಾಗೋದು. ಏನದು ಎಲ್ಲ ಲೀಗಲ್ ಆಗಿದೆ, ಎಲ್ಲ ಚೆನ್ನಾಗಿದೆ ಲೇಔಟು, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ.
ಎಲ್ಲ ಲೀಗಲ್ ಆಗೇ ಇದೆ.
ಅವರು ಸುಂದರೇಶನ್ ಅವರು ಅರ್ಜಿ ಕೊಡ್ತಾನೆ ಇದ್ದಾರೆ ಪ್ರತಿ ಮೀಟಿಂಗಲ್ಲೂ ಅವ್ರದ್ದು ಅರ್ಜಿ ಕಲ್ಲಿನ ಲೇಔಟಿಗೆ ಇದೆ. ಇದಕ್ಕೆ ನಾವೇನು ಹೇಳಬೇಕು? ವೈಯಕ್ತಿಕ ವಿಷಯಗಳನ್ನು ತರಬೇಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ. ಅಭಿವೃದ್ಧಿ ಬಿಟ್ಟರೆ ಬೇರೆ ಏನು ಹೇಳ್ಬೇಕು ನಾವು? ಇವರು ಮೀಟಿಂಗನ್ನು ಸಾಮಾನ್ಯ ಸಭೆಗೆ ಮತ್ತೆ ಮೊನ್ನೆ ನಾವು ಕರೆಂಟನ್ನು ಟೆಂಡರ್ ಕರೆದ್ವಿ. ಕರೆಂಟಿನ ಭಾರಿ ಸಮಸ್ಯೆ ಇದೆ ಊರಲ್ಲಿ, ಒಳ್ಳೆ ಸ್ಟ್ರೀಟ್ ಲೈಟ್ ಹಾಕ್ಸ್ಬೇಕು, ಒಳ್ಳೆ ಬೀದಿ ದೀಪ ಹಾಕ್ಸ್ಬೇಕು, ಯಾರಿಗೂ ಜನಗಳಿಗೆ ತೊಂದರೆ ಆಗದಂಗೆ ನೋಡ್ಕೋಬೇಕು ಅಂತೇಳಿ ಟೆಂಡರ್ ಕರೆದಾಗ ಮೆಂಬರ್ಗಳು ಬಂದಿಲ್ಲ. ಕೆಲವು ಏನು ಇಲ್ಲಿದ್ದಾರೆ ಇದೇ ಮೆಂಬರ್ ಬಿಟ್ಟರೆ ಬೇರೆ ಯಾವ ಮೆಂಬರ್ಗಳು, ಒಂದೆರಡು ಜನ ಮೆಂಬರ್ ಬಿಟ್ಟರೆ ಬೇರೆ ಯಾರು ಮೆಂಬರ್ಗಳು ಬಂದಿಲ್ಲ. ಅಭಿವೃದ್ಧಿ ಮಾಡೋ ಕೆಲಸಕ್ಕೆ ಮೀಟಿಂಗ್ ಕರೆದಾಗ ಬರಲ್ಲ. ಸಾಮಾನ್ಯ ಸಭೆಗೆ ಬರ್ತಾರೆ, ಅಧ್ಯಕ್ಷರ ಮೇಲೆ ಗಲಾಟೆ ಮಾಡ್ತಾರೆ, ಎದ್ದು ಹೋಗ್ತಾರೆ. ಅಷ್ಟೇ. ದಯವಿಟ್ಟು ಹೇಳ್ತೀನಿ, ಅಭಿವೃದ್ಧಿಗೆ ಸಹಕಾರ ಕೊಡಿ ಅಂತ ಕೇಳ್ತಾ ಇದ್ದೀನಿ.
ನೀವೊಂದು
ಅರ್ಜಿಗಳು, ಜನಸಾಮಾನ್ಯರ ಅರ್ಜಿಗಳು, ಅದ್ರ ಬಗ್ಗೆ ಎಲ್ಲ ಸದಸ್ಯರು ಕೂತ್ಕೊಂಡು ಚರ್ಚೆ ಮಾಡಬೇಕಿತ್ತು. ಏನಾಗಿದೆ, ಲಾಸ್ಟ್ ಮೀಟಿಂಗಲ್ಲಿ ಆದಾಗ ಅಲ್ಲಿ ಸ್ವಲ್ಪ ಏನು ನಿರ್ಣಯಗಳಾಗಿರುತ್ತೆ ಅದ್ರ ಬಗ್ಗೆನೂ ನಾವು ಚರ್ಚೆ ಅದು ಅವಾಗ್ಲಿಂದನೂ ಅದೇ ಥರನೇ ಮೀಟಿಂಗ್ ಮಾಡ್ಕೊಂಡು ಬರ್ತಿರೋದು, ಅದನ್ನೇ ಮುಂದುವರ್ಸಿದ್ವಿ. ಕಳೆದ ಮೀಟಿಂಗಲ್ಲಿ ಯಾವುದೋ ಒಂದು ಲೇಔಟ್ ವಿಚಾರವಾಗಿ ನಮ್ಮ ಸದಸ್ಯರು ಮೀಟಿಂಗಲ್ಲಿ ಆದಮೇಲೆ ಇಲ್ಲೊಂದು ಸ್ವಲ್ಪ ಗೊಂದಲ ಆಯಿತು. ಆ ಗೊಂದಲಕ್ಕೆ ಅವರೊಂದು ಪ್ರೆಸ್ ಮೀಟ್ ಮಾಡಿದ್ರು. ಆ ಪ್ರೆಸ್ ಮೀಟ್ ಮಾಡಿದ್ದಕ್ಕೆ ಇವತ್ತು ಅದೇ ವಿಚಾರಗಳನ್ನ ನಾವು ಅದಾಗಿದೆಯೋ ಇಲ್ವೋ, ಇಲ್ಲ ಇವಾಗ ನಮ್ಮ ಮಾಜಿ ಅಧ್ಯಕ್ಷರು ಮಂಜುಳಕ್ಕನವರು ಈಗ ಅಲ್ಲಿ ಮಾತಾಡ್ತಾ ಹೇಳಿದ್ರು, ಇಲ್ಲ ಇವ್ರು ಪ್ರೀ ಪ್ಲಾನ್ ಮಾಡ್ಕೊಂಡ್ ಬಂದಿದ್ದಾರೆ ಅಂತ ಆಸಿಫ್ ಹೇಳಿದ್ರು ಅಂತ. ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ಮೀಟಿಂಗ್ ಸ್ಟಾರ್ಟ್ ಆದಾಗ ನಮ್ಮ ಅಧ್ಯಕ್ಷರು PDO ಅವರು ಕ್ಲೀನಾಗಿ ಸಭೆ ಏನಿದೆ ಸೂಚನೆಗಳು ಅದೆಲ್ಲ ಹೇಳಿದ್ದಾರೆ. ಹೇಳಿದ್ಮೇಲೆ ಸಬ್ಜೆಕ್ಟ್ ಇದೆ, ಗಾಯತ್ರಿ ಚಂದ್ರಪ್ಪನವ್ರ ವಿಚಾರ ಬಂದಾಗ ಇದೇ ಏನು ಪಂಚಾಯತಿ ಎಲ್ಲರೂ ಸೇರ್ಕೊಂಡು ಈಗ ಈ ಊರ ಅಭಿವೃದ್ಧಿ ವಿಚಾರದಲ್ಲಿ ಒಂದು ಬಿಲ್ಡಿಂಗ್ ಡೆಮೊಲಿಷ್ ಮಾಡಿದಾಗ ಆ ವಿಚಾರವಾಗಿ ಸುಂದರೇಶ್ ಅವರು ಪ್ರಸ್ತಾಪ ಮಾಡಿದ್ರು. ಆ ಪ್ರಸ್ತಾಪಕ್ಕೆ ನಾವು ಲಾಸ್ಟ್ ಮೀಟಿಂಗು, ಗ್ರಾಮ ಸಭೆ, ವಾರ್ಡ್ ಸಭೆ, ಸಾಮಾನ್ಯ ಸಭೆ ಎಲ್ಲ ಸಭೆಯಲ್ಲೂ ಸಮೇತ ಅದಕ್ಕೆ ವಿರುದ್ಧವಾಗಿ ನಾವು ನಿರ್ಣಯ ಮಾಡಿದ್ವಿ ಪಂಚಾಯತಿಯಲ್ಲಿ. ಅದೇ ವಿಚಾರ ಚರ್ಚೆಗೆ ಸುಂದರೇಶ್ ಅವರು ಫಸ್ಟ್ ತಗೊಂಡು ಇಲ್ಲ ಅವ್ರಿಗೆ ಪರ್ಮಿಷನ್ ಕೊಡಬೇಕು ಅಂತ ಹೇಳೋದು. ಅವರಿಗೆ ಇನ್ನೇನು ಬಿಲ್ಡಿಂಗ್ ಆಗಿದೆ, ರಸ್ತೆ ಆಗಿದೆ, ನೀವು ಅವ್ರಿಗೆ ಪರ್ಮಿಷನ್ ಕೊಡಬೇಕು ಅಂತ ಹೇಳೋದು. ಆಯ್ತು, ನಾವು ಪರ್ಮಿಷನ್ ಕೊಡೋಣ. ಈಗ ಇನ್ನು ಉಳಿದಿರೋದು ಒಂದು 6ರಿಂದ 7 ತಿಂಗಳು ನಮ್ಮ ಪಂಚಾಯತ್ ಸದಸ್ಯರಿಗೆ ಇದೆ. ಈಗ ನಮ್ಮ ಅಧ್ಯಕ್ಷರ ಮೇಲೆ, PDO ಮೇಲೆ, ತಹಶೀಲ್ದಾರ್ ಮೇಲೆ, ನಮ್ಮ ಸೆಕ್ರೆಟರಿ ಮೇಲೆ, ಪಂಚಾಯತಿ ಉಪಾಧ್ಯಕ್ಷರ ಮೇಲೂ ಕೇಸ್ ಮಾಡಿದ್ದಾರೆ, ಆಮೇಲೆ ಸದಸ್ಯರ ಮೇಲೂ ಕೇಸ್ ಮಾಡಿದ್ದಾರೆ. ಅದನ್ನೆಲ್ಲ ಕ್ಲಿಯರ್ ಮಾಡಿಕೊಂಡು, ಯಾಕಂದ್ರೆ ನೆಕ್ಸ್ಟ್ ಯಾರು ಗೆಲ್ತಾರೋ ಯಾರು ಸೋಲ್ತಾರೋ ಅದು ಗೊತ್ತಿರಲ್ಲ. ಮತ್ತು ಅವರು ಈ ಕಾನೂನು ಅಂತ ಬಂದಾಗ ಅದಕ್ಕೆ ತಲೆ ಬಾಗ್ಲೇಬೇಕಾಗತ್ತೆ. ಆ ಟೈಮಲ್ಲೇ ಅವ್ರಿಗೆ ಸಪೋರ್ಟ್ ಇಲ್ದಂಗೆ ಆಗುತ್ತೆ. ಅದು ಕೇಸ್ ಕ್ಲಿಯರ್ ಆಗಲಿ, ಕ್ಲಿಯರ್ ಆದಮೇಲೆ ಅವರಿಗೂ ಏನು ಕಾನೂನು ಪ್ರಕಾರವಾಗಿ 911ಗೆ ಲೈಸೆನ್ಸಿಗೆ ಏನು ಪರ್ಮಿಷನ್ ಕೊಡೋದು ಕೊಡೋಣ ಅಂತ ಅದೇ ವಿಚಾರ ಚರ್ಚೆ ಮಾಡ್ಬೇಕಾದ್ರೆ ಇವರು 4 ಜನ ಒಂದೇ ಸತಿ ಎದ್ಬಿಟ್ರು. ಪಿ ರಮೇಶ್ ಅವರು ಹಿರಿಯ ಸದಸ್ಯರು, ಅವ್ರಿಗೆ ಗೊತ್ತಿರಬೇಕು. ಬರೀ ಇಲ್ಲಿ ಮಾತಾಡ್ಬೇಕಾದ್ರೆ ಸೆಕ್ಷನ್ 53, 54, 55, 56 ಹಿಂಗೆ ಸುಮ್ಮನೆ ಸಂಖ್ಯೆ ಹೇಳೋದಲ್ಲ, ಗೊತ್ತಿರ್ಬೇಕು. ಈಗ ನಾವು ಒಂದು ವಿಚಾರ ಪ್ರಸ್ತಾಪ ಮಾಡ್ತಿದ್ದೀವಿ, ಅದೇ ವಿಚಾರನ ಅವ್ರ ಸದಸ್ಯರ ಪ್ರಸ್ತಾಪ ಮಾಡಿದಾಗ ನಾವು ಸಹಕಾರ ನೀಡಿದ್ದೀವಿ. ಅದಕ್ಕೆ ನಾವು ಕ್ಲಾರಿಫಿಕೇಶನ್ ಕೊಡ್ಬೇಕಾದ್ರೆ ಇವ್ರು ಎದ್ರು, ರಮೇಶ್ ಅಣ್ಣ ಫಸ್ಟಿಗೆ ಎದ್ರು, ಅದಾದ ಮಂಜುಳಕ್ಕ ಎದ್ರು, ಮಂಜುಳಕ್ಕ ಏನು ಮಾತಾಡಿಲ್ಲ. ಅದಾಗ್ತಿದ್ದಂಗೆ ಈ ಕಡೆ ಸುಂದರೇಶ ಎದ್ದು, ಈ ಕಡೆ ಕಿಟ್ಟಿ ಅವ್ರು ಎದ್ರು. ಆ ಟೈಮಲ್ಲಿ ನಮಗೇನು ಅನ್ಸುತ್ತೆ, ಇವ್ರು ಯಾರೋ ಒಂದಂಶದ ಕಾರ್ಯಕ್ರಮ ಇಟ್ಕೊಂಡ್ ಬಂದಿದ್ದಾರೆ, ಇಲ್ಲಿ ಯಾರಿಗೂ ಮಾತಾಡೋಕೆ ಅವಕಾಶ ಕೊಡಬಾರ್ದು, ನಾವೇ ಮಾತಾಡ್ಬೇಕು ಅಂತ. ಬಟ್ ನಾವು ಇಲ್ಲಿ ಟೀ ಬಿಸ್ಕೆಟ್ ಕುಡಿಯೋಕೆ ಬಂದವರಲ್ಲ ಪಂಚಾಯತಿಗೆ. ನಾವು ಏನು ವಿಚಾರಗಳ ಪ್ರಸ್ತಾಪ ಮಾಡ್ಬೇಕು ಅದು ಮಾಡ್ತೀವಿ, ಯಾವ ವಿಚಾರಗಳನ್ನ ನಿರ್ಣಯ ಮಾಡ್ಬೇಕು ಅದು ಮಾಡ್ತೀವಿ, ಯಾವುದನ್ನ ವಿರೋಧ ಮಾಡ್ಬೇಕು ಅದನ್ನ ವಿರೋಧ ಮಾಡ್ತೀವಿ. ಇದೇ ವಿಚಾರಕ್ಕೆ ಇವತ್ತು ಮಂಜುಳಕ್ಕನವ್ರು ತಿಳ್ಕೊಬೇಕು, ಅವ್ರು 2.5 ವರ್ಷ ಅಧ್ಯಕ್ಷರಾಗಿದ್ದರು ಪಂಚಾಯತಿಯಲ್ಲಿ. ಹಿಂದೂ 5 ವರ್ಷ ನಾವು ಸದಸ್ಯರಿದ್ದಾಗ, ಹಿಂದೆ 5 ವರ್ಷನೂ ಬಿಜೆಪಿ ಬೋರ್ಡೇ ಇತ್ತು. ಎಲ್ಲಾ ವಿಚಾರ ಅಭಿವೃದ್ಧಿ ವಿಚಾರ ಅಂತ ಬಂದಾಗ ಪಂಚಾಯತಿ ಪರ ನಿಂತ್ಕೊಂಡಿದ್ವಿ. ಈಗ ಮಂಜುಳಕ್ಕನ ಪೀರಿಯಡಲ್ಲೇ ಈಗ ನಮ್ದು ಕಸದ ಘಟಕ ಇರ್ಬೋದು, ಅವಾಗ ಸಮಸ್ಯೆ ಆಗಿತ್ತು. ಆ ಸಂದರ್ಭದಲ್ಲೂ ಎಲ್ಲ 21 ಜನ ಮೆಂಬರು ಅವ್ರ ಪರವಾಗಿ ನಿಂತ್ಕೊಂಡು, ಇಲ್ಲಿ ಶೌಚಾಲಯದ ವಿಚಾರ ಇರ್ಬೋದು, ಶೌಚಾಲಯದ ವಿಚಾರ ಬಂದಾಗ್ಲೂ ಸಮೇತ ನಾವು ಅವ್ರ ಪರವಾಗಿ ನಿಂತ್ಕೊಂಡ್ವಿ. ಇಲ್ಲ ಹಾಸ್ಪಿಟಲ್ ಜಾಗದ ವಿಚಾರ ಬಂದಾಗ್ಲೂ ಅವ್ರ ಪರವಾಗಿ ನಿಂತ್ಕೊಂಡ್ವಿ, ಗರಡಿ ಮನೆ ಜಾಗದ ವಿಚಾರ ಬಂದಾಗ್ಲೂ ಅವ್ರ ಪರವಾಗಿ ನಿಂತ್ಕೊಂಡ್ವಿ. ಯಾವತ್ತೂ ನಾವು ಪಕ್ಷ ಪಾರ್ಟಿ ಮಾಡಕ್ ಹೋಗಿಲ್ಲ. ಇವತ್ತು ಕೂಡ ಆದ್ರೂ ನಾವು ಪ್ರೀ ಪ್ಲಾನ್ ಅಂತ ಹೇಳಿ ನಾನೇ ಹೇಳಿದ್ದೆ ಆಕ್ಚುಲಿ. ಹೇಳಿದಾಗ ಮತ್ತೆ ನಾನೇ ಖುದ್ದು ನೀವೆಲ್ಲ ಬಂದು ಕುತ್ಕೊಳ್ಳಿ, ಎಲ್ಲ ನಾವು ಒಂದು ಕುಟುಂಬ ಇದ್ದಂಗೆ, ಯಾವ ಕಾರಣಕ್ಕೂ ಇಲ್ಲಿ ಏನೇ ಚರ್ಚೆಗಳಾಗಿರ್ಬೋದು, ಪರ ವಿರೋಧ ಆಗಿರ್ಬೋದು, ನೀವು ಸಭೆಯಿಂದ ಹೊರ ಹೋಗೋದು ಬೇಡ ಅಂತ 3-4 ಸತಿ ನಾನೇ ಖುದ್ದು ನಾನೇ ಅವ್ರಿಗೆ ಕರೆದು ಕ್ಲಾರಿಫಿಕೇಶನ್ ಕೊಟ್ಕೊಂಡು ಅವ್ರ ಹತ್ರ ಆಯ್ತು ಬಿಡಿ ನಾನೇ ಹೇಳಿದ್ದೀನಿ, ಹೇಳಿದ್ರೆ ಅದನ್ನ ಮನ್ಸಿಗೆ ಇಟ್ಕೊಂಬೇಡಿ ಅಂತ ಮತ್ತೆ ವಾಪಸ್ ಕರೆದ್ವಿ. ಇವ್ರ ಉದ್ದೇಶ ಒಂದು ಅಧ್ಯಕ್ಷ ಕ್ಷಮೆ ಕೇಳಬೇಕು, ಅಧ್ಯಕ್ಷರು ಹೇಳಿಲ್ಲ ಅಂದ್ರೆ ಕ್ಷಮೆ ಹೆಂಗ್ ಕೇಳೋಕ್ಕಾಗತ್ತೆ? ಹೇಳಿದ್ ನಾನಲ್ವಾ, ಅವ್ರು ಹೇಳಿದ್ ನನಗೆ. ಅದಕ್ಕೆ ಅವ್ರು ಕ್ಷಮೆ ಕೇಳೋದು ಅವಶ್ಯಕತೆ ಇಲ್ಲ. ನಾವು ಕೇಳಿದ್ದೀವಿ ಅವರಿಗೆ ಏನಂದ್ರೆ ಈ ಪಂಚಾಯತಿ ವಿಚಾರದಲ್ಲಿ, ಅಭಿವೃದ್ಧಿ ವಿಚಾರದಲ್ಲಿ, ಮೂಲಭೂತ ಸೌಕರ್ಯ ಸಮಸ್ಯೆ ವಿಚಾರದಲ್ಲಿ ಕಾನ್ಸೆಪ್ಟ್ ಇದ್ದಿದ್ರೆ ಬಂದು ಕೂತಿದ್ರು, ಕೂತಿಲ್ಲ ಎದ್ದು ಹೋದ್ರು. ಅವ್ರು ಹೋಗಿದ್ದಕ್ಕೂ ನಾವು ಅದಕ್ಕೆ ಮತ್ತು ಹೊರಗಡೆ ಹೋಗಿ ಕರೆದ್ವಿ, ಬಂದಿಲ್ಲ. ಅವ್ರ ಉದ್ದೇಶ ಏನಂತ ಹೇಳಿದ್ರೆ ಪಂಚಾಯತಿಯಲ್ಲಿ ಪಕ್ಷ ಪಾರ್ಟಿ, ಪಕ್ಷ ಪಾರ್ಟಿ ಅನ್ನೋದೇ ಒಂದು ಅಂಶದ ಕಾರ್ಯಕ್ರಮ, ಬೇರೆಯವರಿಗೆ ಮಾತಾಡೋಕೆ ಅವಕಾಶ ಕೊಡಬೇಕು, ನಮ್ಮ ಏನೊಂದು ಸ್ವಾತಂತ್ರ್ಯ ಇದೆ ಅದನ್ನ ಕಸ್ಕೊಳ್ಬೇಕು ಅಂತ ಅದು ನಡೆಯಲ್ಲ ಅಷ್ಟೇ.